ಸ್ನೇಹಿತರೆ ನಮಸ್ತೆ, Pratidhvaniಗೆ ಸ್ವಾಗತ. ಬಿ ಸರೋಜಾದೇವಿಯವರು ಹಿರಿಯ ನಟಿ, ಇವತ್ತು ನಮ್ಮನ್ನೆಲ್ಲ ಹಗಲಿರುವಂಥದ್ದು, ಇಡೀ ಚಿತ್ರರಂಗ ಇವತ್ತು ಅವರಿಗೆ ಸಂತಾಪವನ್ನ ಸೂಚಿಸ್ತಾ ಇರುವಂಥದ್ದು. ನಮಗೆ ಬಿ ಸರೋಜಾದೇವಿ ಅಂದ ತಕ್ಷಣ ನಮಗೆ ಕೇವಲ ಒಂದಷ್ಟು ಚಿತ್ರಗಳು ನೆನಪಾಗುತ್ತೆ, ಯಾಕಂದ್ರೆ ನಾವು ಅವರ ಬಗ್ಗೆ ಅಷ್ಟಾಗಿ ತಿಳ್ಕೊಂಡಿಲ್ಲ. ಅದನ್ನ ತಿಳಿಸ್ಕೊಡೋದಕ್ಕೆ ನಮ್ಮೊಟ್ಟಿಗೆ ಇವತ್ತು ಹಿರಿಯ ಪತ್ರಕರ್ತರಾದಂಥ ಮುರಳೀಧರ ಖಜಾನೆ ಸರ್ ಇದ್ದಾರೆ. ಬನ್ನಿ, ಬಿ ಸರೋಜಾದೇವಿ ಅವರ ಕುರಿತು ಸಾಕಷ್ಟು ಮಾಹಿತಿಯನ್ನ ತಿಳ್ಕೊಳ್ಳೋಣ. ಸರ್, ನಮಗೆ ಹಿರಿಯ ನಟಿ ಅಂದ ತಕ್ಷಣವೇ ನಮ್ಗೊಂದೆರಡು ಚಿತ್ರಗಳು ನೆನಪಿಗೆ ಬರ್ಬೋದು ಸರ್, ಯಾಕಂದ್ರೆ ಇವತ್ತಿನ ಜನರೇಷನ್ ಅವ್ರಿಗೆ ಅಷ್ಟು ಮಾಹಿತಿ ಇಲ್ಲ. ಸೊ ಅವ್ರ ಬಗ್ಗೆ ತಿಳಿಸ್ಕೊಡಿ ಸರ್. ಕಿತ್ತೂರು ರಾಣಿ ಚೆನ್ನಮ್ಮ, ಭಾಗ್ಯವಂತರು, ಬಬ್ರುವಾಹನ ಚಿತ್ರಗಳಲ್ಲಿ ನಾವು ಅವ್ರನ್ನ ಕಣ್ಣಿಗೆ ಕಟ್ಟಿದಾಗೆ ಅವರ ಅಭಿನಯವನ್ನ ನಾವು ನೋಡಿರೋದು ಬಿಟ್ರೆ ಅವರ ಸಾಕಷ್ಟು ಅವರನ್ನ ತಾವು ಹತ್ರದಿಂದ ನೋಡಿರುವಂಥವ್ರು. ಸೊ ಅವ್ರ ಬಗ್ಗೆ ತಿಳಿಸ್ಕೊಡಿ ಸರ್ ನಮಗೆ.
ನಮಸ್ಕಾರ. ಒಂದು ವಿಷಯ ಸ್ಪಷ್ಟ ಮಾಡೋಕ್ಕೆ ಇಷ್ಟಪಡ್ತೀನಿ. ನಮ್ಗೆಲ್ರಿಗೂ ಇದು ಒಂದು ದಿವಸದ ಸೂತಕ, ಒಂದು ದಿವಸದ ತಪ್ಪಾಗಿ ತಿಳ್ಕೊಬೇಡಿ ಯಾರೂ. ಒಂದು ರೀತಿ ಒಂದು ಸಾವು ವಿಜೃಂಭಣೆ ಆಗ್ಬಿಡುತ್ತೆ, ಸೆಲೆಬ್ರೇಷನ್ ಅಂತೀವಿ ನಾವು ಅದನ್ನ. ನಾಳೆ ಬೆಳಗ್ಗೆ ಅಥವಾ ಇವತ್ತು ಸಾಯಂಕಾಲ ಮತ್ತೊಂದು ಘಟನೆ ಆಗತ್ತೆ ಅಂತ ಇಟ್ಕೊಳ್ಳಿ, ರಾಜಕೀಯವಾಗಿಯೋ ಅಥವಾ ಮತ್ತೊಂದಾಗಿಯೋ. ಬಿ ಸರೋಜಾದೇವಿಯನ್ನ ನೀವು ಟೆಲಿವಿಷನ್ ಅಲ್ಲಿ ತೋರಿಸ್ತಿರೋರು ತಕ್ಷಣ ಬದಲಾಯಿಸಿ ಬೇರೆ ಏನೋ ತೋರಿಸ್ತಾ ಇರ್ತೀರಿ ಅಲ್ವಾ, ಅಥವಾ ಬೇರೆ ಸುದ್ದಿಗಳು ಹಾಕ್ತಾ ಇರ್ತೀರಿ. ಅಂದ್ರೆ ಇವೆಲ್ಲ ಆ ಕ್ಷಣದ ಸತ್ಯ. ಆ ಕ್ಷಣದ ಸತ್ಯಕ್ಕಾಗಿ ತುಡಿಯೋರಿಗೆ ಈ ಬಿ ಸರೋಜಾದೇವಿ ಸತ್ತಿದ್ದು ಸತ್ತಿದ್ದು ಅಂತ ಹೇಳೋದಕ್ಕೆ ದುಃಖ ಆಗತ್ತೆ ನನಗೆ. ಅವರು ಇವತ್ತು ನಮ್ಮ ಜೊತೆಗೆ ಇಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ಹೇಳ್ತೀನಿ. ಅನ್ನೋದಿದೆಯಲ್ಲ, ಪ್ರತಿಯೊಬ್ಬ ಹುಟ್ಟಿದವನು ಸಾಯಲೇಬೇಕು, ಅದಕ್ಕೇನು ಅನುಮಾನ ಇಲ್ಲ. Nobody is immortal. ಆ ಥರನೇ ವಯೋಸಹಜ ಕಾಯಿಲೆಯಿಂದ ಜಗತ್ತಿಗೆ ಕೊಡಬೇಕಾಗಿದ್ದು, ಚಿತ್ರರಂಗಕ್ಕೆ ಕೊಡಬೇಕಾಗಿದ್ದು, ಏನೇನು ಕೊಡಬೇಕೋ ಕೊಟ್ಟಿದ್ದಾರೆ ಅವರು. ನಮಗೆ ಇವತ್ತೆಲ್ಲ ಮಾತಾಡುವಾಗ ನೋಡ್ತಾ ಇದ್ದೆ ನಾನು, ಬೆಳಗ್ಗೆಯಿಂದಲೂ ನೋಡ್ತಾ ಇದ್ದೀನಿ. ನನಗೆ ನೆನಪಾಗೋದು ಒಂದು ಪ್ರಶ್ನೆ ನನ್ ಕಾಡತ್ತೆ. ಇದುವರೆಗೂ ಬಿ ಸರೋಜಾದೇವಿ ನಮ್ಮ ಜೊತೆಗೆ ಇದ್ರಲ್ವಾ, ನಿನ್ನೆ ತನಕ ಇದ್ರಲ್ವಾ, ಎಷ್ಟು ಜನ ಬಿ ಸರೋಜಾದೇವಿಯವರನ್ನ ಅವರ ಮನೆಗೆ ಹೋಗಿ ಅವ್ರ ಕತೆ ಕೇಳಿದ್ದಾರೆ, ಅವ್ರ ಕಷ್ಟಗಳನ್ನು ಕೇಳಿದ್ದಾರೆ. ಇರ್ಬೋದು, ಅವ್ರು ಶ್ರೀಮಂತರು ಇರ್ಬೋದು, ಸ್ವಂತ ಮನೆ ಇರ್ಬೋದು, ಮಕ್ಕಳಿರ್ಬೋದು, ಅವರಿಗೆ ಎಲ್ಲ ಯಾರು ಏನು ಕೇಳಿಲ್ಲ, ಅವರಿದ್ದಾರೆ ಅಷ್ಟೇ. ಯಾರು ರಸ್ತೆಲಿ ಹೋಗೋರು ಬಿ ಸರೋಜಾದೇವಿ ಮನೆ ಇದು ಅಂತ ತೋರಿಸೋರು ಮಲ್ಲೇಶ್ವರಮಲ್ಲಿ. ಆ ಥರದ ಜನ ನಾವು. ನಮಗೆ ಅವರಿದ್ದಾಗ ಅವ್ರ ಬೆಲೆ ಗೊತ್ತಾಗಲ್ಲ, ಇದ್ದಕ್ಕಿದ್ದಂಗೆ ಒಂದು ದಿವಸಕ್ಕೆ ಅವ್ರ ಬೆಲೆ ಗೊತ್ತಾಗತ್ತೆ ಸರ್. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಬಿ ಸರೋಜಾದೇವಿ ರಾತ್ರೋರಾತ್ರಿ ಬಿ ಸರೋಜಾದೇವಿ ಆದವರಲ್ಲ ಸರ್ ಅವರು.
ಅವರು ನಡ್ಕೊಂಬಂದಿರೋ ರೀತಿಯ ಬಗ್ಗೆ ನಮ್ಗೇನು ಗೊತ್ತಿಲ್ಲ. ನಿಮಗಷ್ಟೇ ಅಲ್ಲ, ನನಗೂ ಗೊತ್ತಿಲ್ಲ. ನಾನು ಬರೀ ಓದಿದ್ದು, ಕೇಳಿದ್ದು, ಮತ್ತೊಂದಿಷ್ಟು ಜೊತೆಗೆ ಒಂದಿಷ್ಟು ಸರಿ ಮಾತಾಡಿರ್ಬೋದು ಅವ್ರ ಹತ್ರ. ಅದು ದೊಡ್ಡ ವಿಷಯನೂ ಅಲ್ಲ. ಅವ್ರು ನನ್ನ ಹತ್ರ ಯಾಕೆ ಅವ್ರ ಬದುಕಿನ ಕತೆ ಎಲ್ಲ ಹೇಳ್ತಾ ಕೂತ್ಕೋತಾರೆ ಅಲ್ವಾ? ದೊಡ್ಡ ಮನುಷ್ಯರು, ದೊಡ್ಡ ಕಲಾವಿದೆ. ಕನ್ನಡದಲ್ಲಿ ಅವ್ರನ್ನ ಕರೀತಿದ್ದೆ ಕನ್ನಡದ ಗಿಣಿ ಅಂತ. ತುಂಬಾ ಜನ ಗೊತ್ತಿಲ್ಲ, ಕನ್ನಡದ ಗಿಣಿ ಅಂತ ಕರೆಯೋರು ಅವ್ರನ್ನ. ಅವ್ರು ನೋಡಿ, ಹೊನ್ನಪ್ಪ ಭಾಗವತರ ಜೊತೆಯಿಂದ ಹಿಡಿದು, ಯಾವ ತಲೆಮಾರು ಹೊನ್ನಪ್ಪ ಭಾಗವತರು, ಅವರಿಂದ ಹಿಡಿದು ನಮ್ಮ ನಿಮ್ಮ ತಲೆಮಾರಿನ ಅಪ್ಪು ತನಕ ಎಲ್ಲರ ಜೊತೆಗೂ ಅಭಿನಯ ಮಾಡಿದ್ದಾರೆ. ಆಯ್ತು, ಇದ್ದಾರೆ, ಮಾಡಿದ್ದಾರೆ ಅಂತಾನೆ ಇಟ್ಕೊಳ್ಳೋಣ. ನಮ್ಮಲ್ಲಿ ಇವತ್ತು ಭಾಷೆಗಳ ಬಗ್ಗೆ ಜಗಳಾಡ್ತಾ ಇದ್ದೀವಿ. ಆ ಭಾಷೆ ಬೇಡ, ಈ ಭಾಷೆ ಬೇಡ, ಇದು ಬೇಕು, ಅದು ಬೇಕು, ಹಿಂದಿ ಬೇಕು, ಮತ್ತೊಂದು ಬೇಕು, ತುಳುಗೆ ಸಪರೇಟ್ ಶೆಡ್ಯೂಲ್ ಬೇಕು ಬೇಕು ಬೇಕು, ನಿಜ, ಅದೇ ಎಲ್ಲ ಇದೆ. ಆದರೆ ಆಕೆ 10 ಭಾಷೆಯ ಸಿನಿಮಾಗಳಲ್ಲಿ ಲೀಲಾಜಾಲವಾಗಿ ಅಭಿನಯಿಸ್ತಾ ಇದ್ರು. ಅಭಿನಯಿಸಿದ್ದಾರು ಎಂತೆಂಥವ್ರ ಜೊತೆಗೆ. ಈಗ ನಂಗೊಂದು ಕಾಲ್ ಶೀಟ್ ಸಿಗತ್ತೆ ಅಂದ ತಕ್ಷಣ ನಾನು ಎಲ್ಲರ ಜೊತೆಗೂ ಹೋಗಿ ಆಕ್ಟ್ ಮಾಡಲ್ಲ ಅಲ್ವಾ? ಈಗ ಮಾಡ್ತಾರೆ ಯಾರಾದರೂ? ಇಲ್ಲ ಅಲ್ವಾ? ಯಾರು ಹೀರೋ ಯಾರು ಅಂತ ಕೇಳ್ತಾರೆ. ಆ ಕಾಲದಲ್ಲಿ ಹೀರೋಯಿನ್ ಯಾರು ಅಂತ ಕೇಳ್ತಾ ಇದ್ರಂತೆ. ಹೀರೋಯಿನ್ ಯಾರು ಅಂತ, ಬಿ ಸರೋಜಾದೇವಿನ? ಆ ಸರಿ ಮಾಡೋಣ ಅಂತ. ನನಗೆ ಗೊತ್ತಿರೋ ಪ್ರಕಾರ MGR ಜೊತೆಗೆ 26 ಸಿನಿಮಾ ಮಾಡಿ ಹಿಟ್ ಕೊಟ್ಟವರು. 26 ಸಿನಿಮಾ ಮಾಡೋದು ದೊಡ್ಡದಲ್ಲ, 26 ಹಿಟ್ಟು.
ಹಿಟ್ಟು.
ಆಮೇಲೆ ಶಿವಾಜಿ ಗಣೇಶನ್ ಜೊತೆಗೆ 22 ಸಿನಿಮಾ ಮಾಡ್ತಾರೆ, 22 ಸಿನಿಮಾನು ಹಿಟ್ಟು. ರಾಜ್ಕುಮಾರ್ ಜೊತೆಗೆ ಲೆಕ್ಕ ಇಲ್ದಿರೋ ಸಿನಿಮಾ ಮಾಡಿದ್ದಾರೆ, ಹಿಟ್. ಅವ್ರ ಮಗ ಅಪ್ಪು ಜೊತೆಗೆ ಒಂದು ಸಿನಿಮಾ ಮಾಡ್ತಾರೆ, ಆ ಸಿನಿಮಾ ಹಿಟ್. ಜೆಮಿನಿ ಗಣೇಶನ್ ಜೊತೆಗೆ ಆಕ್ಟ್ ಮಾಡ್ತಾರೆ, ಆ ಸಿನಿಮಾನು ಹಿಟ್. ದಿಲೀಪ್ ಕುಮಾರ್, ಶಮ್ಮಿ ಕಪೂರ್, ಯಾರ ಜೊತೆ ಅವ್ರು ಆಕ್ಟ್ ಮಾಡಿಲ್ಲ ಅಂತ ಕೇಳಿ ಸರ್. ಒಂದು ಕಾಲದಲ್ಲಿ ಮೇಲ್ ಡಾಮಿನೇಟೆಡ್ ಸೊಸೈಟಿ ಆಗಿರುವಂತ ಸಿನಿಮಾ ರಂಗದಲ್ಲಿ ಎಲ್ಲ ಹೀರೋಗಳ ಜೊತೆಗೂ ನಟಿಸಿದ ಕೀರ್ತಿ ಈ ಅಮ್ಮಂದು. ಈ ಅಮ್ಮ ಅಂತ ಹೇಳ್ತೀನಿ, ಅಮ್ಮ, ನಮ್ಮಮ್ಮ ಬಿ ಸರೋಜಾದೇವಿ ಅವರು ಕನ್ನಡ ಚಲನಚಿತ್ರದ ಮೂಲ ಕಾಲದಿಂದ ಇದುವರೆಗೂ ಬದುಕಿದ್ರು, ಸುಂದರವಾಗಿ ಬದುಕಿದ್ರು.
ಅಮ್ಮ,
ಎಲ್ಲದಕ್ಕಿಂತ ಇಂಪಾರ್ಟೆಂಟ್, ಅವ್ರಿಗೆ 80ನೇ ವಯಸ್ಸಲ್ಲಿ ಕೂಡ ಅಷ್ಟು ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡು ಬಂದು ಹೊರಗಡೆ ನಿಂತ್ಕೊಳ್ಳೋರು. ಅಂದ್ರೆ ಅವ್ರಿಗೆ ಕಾನ್ಶಿಯಸ್ನೆಸ್, ಬ್ಯೂಟಿ ಕಾನ್ಶಿಯಸ್ನೆಸ್, ನಾನು ಹೀರೋಯಿನ್ ಆಗಿದ್ದೆ, ಜನ ನನ್ನನ್ನು ಹಂಗೆ ನೋಡ್ತಾರೆ, ಹಾಗೆ ನೋಡ್ತಾ ಇರಬೇಕು ಅನ್ನೋ ಕಲ್ಪನೆ ಇತ್ತು ಸರ್. ಅಂತ ಹೆಣ್ಮಗಳು, ಆ ಹೆಣ್ಮಗಳು ಕಷ್ಟಪಟ್ಟಿರೋದನ್ನು ಕೇಳಿದ್ರೆ ಯಾರಿಗೂ ಅರ್ಥ ಆಗಲ್ಲ. ಅವ್ರ ಅಮ್ಮನ ಹೆಸರು ರುದ್ರಮ್ಮ ಅಂತ, ನನಗೆ ನೆನಪು ಸರಿ ಇದ್ದರೆ ಅವ್ರ ಅಮ್ಮನ ಹೆಸರು ರುದ್ರಮ್ಮ ಅಂತ.
ಬಿ ಸರೋಜಾದೇವಿ ಅವರ ಉಚ್ಛ್ರಾಯ ಸ್ಥಿತಿಯಲ್ಲಿ 4 ಶಿಫ್ಟಲ್ಲಿ ಕೆಲಸ ಮಾಡ್ತಾ ಇದ್ರು ಸರ್.
ಅಬ್ಬಾ.
ಬೆಳಗ್ಗೆ 9 ಗಂಟೆಗೆ ಶುರು ಆದರೆ ರಾತ್ರಿ 12ರ ತನಕ ಮಾಡಿ ಮಲಗಿ ಬೆಳಗ್ಗೆ 4:30ಗೆ ಏಳೋರು. 4:30ಗೆ ಎದ್ದವರಮ್ಮ ತಲೆಗೆ ನೀರು ಹಾಕಿ ಸ್ನಾನ ಮಾಡಿಸಿ ತಲೆಯನ್ನು ಒರೆಸಿ ಧೂಪ ಹಾಕಿ ಅದನ್ನು ಒಣಗಿಸಿ ಶೂಟಿಂಗಿಗೆ ಕರ್ಕೊಂಬರೋರು. ಒಂದೂ ಮಾತಿಲ್ಲ. ಶೂಟ್ ಮಾಡ್ಕೊಳ್ಳೋದು ಹೋಗ್ತಾ ಇರೋದು, ಶೂಟ್ ಮಾಡ್ಕೊಳ್ತಾ ಇರ್ತಾರೆ. ನಿದ್ದೆ ಎಷ್ಟು ಮಾಡ್ತಾ ಇದ್ರು, ಊಟ ಎಷ್ಟೊತ್ತಿಗೆ ಮಾಡ್ತಾ ಇದ್ರು, ಯಾರು ಕೇಳ್ತಾ ಇರ್ಲಿಲ್ಲ. ಅವ್ರಿಗೆ ಸುಸ್ತಾದಾಗ MGR ಹೇಳೋರಂತೆ, ನಿಂಗೆ ಸುಸ್ತಾಗಿದೆ ಒಂದ್ ಸ್ವಲ್ಪ ರೆಸ್ಟ್ ತಗೋ ಅಂತ. ಇಲ್ಲ. ಶಿವಾಜಿ ಗಣೇಶನ್ ಹೇಳೋರಂತೆ, ಸಾಕು ಕಷ್ಟ ಆಗ್ತಾ ಇದೆ ನಿಂಗೆ, ನಂಗೆ ಗೊತ್ತಾಗ್ತಾ ಇದೆ, ಬೇಡ ಸಾಕು. ಇಲ್ಲ ಇಲ್ಲ, ಮಾಡಿ ಮುಗಿಸ್ತೀನಿ. ಅಂದ್ರೆ ವೃತ್ತಿಪರತೆ ಅನ್ನೋದನ್ನ ಅವರಿಂದ ಕಲಿಬೇಕು. ನಮ್ಮಲ್ಲಿ ಇವತ್ತು ಹೀಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ, ನಟ 9 ಗಂಟೆಗೆ ಕಾಲ್ ಶೀಟ್ ಇದ್ರೆ ಅವನು ಬರೋದು 2 ಗಂಟೆ 3 ಗಂಟೆಗೆ ಬರ್ತಾನೆ. ನಟಿ ಬಂದಿರ್ತಾಳೆ ಪಾಪ, ಆದ್ರೂ ಅವರುಗಳು ಕೂಡ ಸ್ವಲ್ಪ ಮೇಲಕ್ಕೆ ಹೋದ ತಕ್ಷಣ ಅವರು ಕೂಡ ಇದೆ, ಯಾರಿಗೂ ಆ ಶ್ರದ್ಧೆ ಇಲ್ಲ. ಅಂದ್ರೆ ನಾನು ಹೇಳ್ತಿರೋದು ಇದನ್ನ ದೊಡ್ಡ ವಿಷಯ ಅಂತ ಹೇಳ್ತಾ ಇಲ್ಲ ಭಾಸ್ಕರ್ ಅವರೇ, ಆದ್ರೆ ನಾವು ಅವರಿಂದ ಏನ್ ಕಲ್ತ್ವಿ?
ಹಾಂ ಸರ್.
ಈಗ ಅವ್ರು ಇಲ್ಲ ಸರ್, ಅವ್ರಿಲ್ಲ. ಅವ್ರು ಇಲ್ದಿದ್ದಾಗ ನಾವು ಅವರಿಂದ ನಾವೇನ್ ಕಲ್ತು ಅದನ್ನ ಆ ಲಿಗೇಸಿನ ಹೇಗೆ ತಗೊಂಡು ಹೋಗ್ತೀವಿ ಅದು ಮುಖ್ಯವೇ ಹೊರತು ಮನುಷ್ಯ ಬದುಕ್ತಾನೆ, ಹುಟ್ಟುತ್ತಾನೆ, ಎಲ್ರಂಗ್ ಸಾಯ್ತಾನೆ.
ಎಸ್.
ಆಕೆಯು ಬೇಸಿಕಲಿ ನಮ್ಮ ಥರನೇ ಮಾರ್ಟಲ್ ದೇಹ, ರಕ್ತ ಮಾಂಸಗಳಿಂದ ಕೂಡಿದ ದೇಹ, ಅದು ಒಂದ್ ದಿವಸ ಹೋಗುತ್ತೆ. ಆ ಥರ ವಯಸ್ಸಾಗಿತ್ತು, ಹೋದ್ರು. ಆದ್ರೆ ಆಕೆ ಬಿಟ್ಟು ಹೋಗಿರೋ ತಲೆಮಾರು, ಆಕೆ ಕೊಟ್ಟಿರುವಂಥ ಶಿಕ್ಷಣ, ಆಕೆ ಸೆಟ್ ಮಾಡಿರುವಂಥ ಎಕ್ಸಾಂಪಲ್ಸ್, ಅದು ಮಾದರಿಯನ್ನಾಗಿ ಮಾಡಿಕೊಂಡ್ರೆ ಅದು ನಿಜವಾದ ಶ್ರದ್ಧಾಂಜಲಿ ಸರ್. ನಾವು ಅವರು ಇಷ್ಟು ಸಿನಿಮಾದಲ್ಲಿ ಮಾಡಿದ್ರು, ಇಷ್ಟು ಪ್ರಶಸ್ತಿಗಳು ಬಂತು, ಪದ್ಮಶ್ರೀ, ಪದ್ಮಭೂಷಣ, ಮತ್ತೊಂದು ಬರುತ್ತೆ ರೀ. ನೀವಿದ್ದಾಗ ನಿಮ್ಗಲ್ದೆ ಇನ್ಯಾರಿಗ್ರಿ ಕೊಡ್ತಾರೆ ಪ್ರಶಸ್ತಿ? ಪ್ರಶಸ್ತಿ ದೊಡ್ಡದಲ್ಲ, ಪ್ರಶಸ್ತಿ ಬಂದಿದ್ರಿಂದ ಪ್ರಶಸ್ತಿಗಳಿಗೆ ಗೌರವ ಬಂತೆ ಹೊರತು ಬಿ ಸರೋಜಾದೇವಿ ಗೌರವ ಬರಲಿಲ್ಲ.
ಎಂತ ಮಾತು ಹೇಳಿದ್ರಿ ಸರ್, ವಾರೆ ವಾ, ಅದ್ಭುತ
ಅದರಿಂದ ನಾನು ಹೇಳ್ತಿರೋದು, ನಮಗೆ ದಾರಿ ದೀಪ ಆದವರನ್ನ ಅವ್ರು ಹೆಂಗಿದ್ರು, ಹೆಂಗ್ ಬದುಕಿದ್ರು, ಅವ್ರು ಹೆಂಗ್ ನಡ್ಕೊಂಡ್ರು, ಆ ದಾರಿಯಲ್ಲಿ ನಾವು ನಡೆದ್ರೆ ಕನ್ನಡ ಚಿತ್ರರಂಗ ಇವತ್ತಿರೋ ಸ್ಥಿತಿಯಿಂದ ಉತ್ತಮವಾಗಬಹುದು ಅನ್ನೋದು ನನ್ನ ತಿಳುವಳಿಕೆ ಸರ್.
ಅದ್ಭುತ.
ಅಷ್ಟೇ ನಾನು ಕನ್ನಡ ಚಿತ್ರರಂಗಕ್ಕೂ ಮಾಡೋ ಅಪೀಲು, ದಯವಿಟ್ಟು ಯಾರು ಅಗಲ್ದಾಗ ಕಣ್ಣೀರು ಹಾಕೋದ್ರ ಜೊತೆಗೆ ಸಂಭ್ರಮಿಸಬೇಡಿ.
ಎಸ್. ಹ್ಮ್
ನನಗೆ ಇನ್ನೊಂದು ಸಣ್ಣ ಸಂಗತಿ ನೆನಪಾಗತ್ತೆ, ಹೇಳ್ತೀನಿ. ಉಪೇಂದ್ರ ಎ ಮಾಡಿದ್ರು ಸಿನಿಮಾನ. ಎ ಮಾಡಿದಾಗ ಅವರ ಸಿನಿಮಾಕ್ಕೆ ಎ ಸರ್ಟಿಫಿಕೇಟ್ ಬರೋ ಥರ ಇತ್ತು. ಅಪೀಲ್ ಮಾಡಿದ್ವಿ, ನನಗೆ ನೆನಪಿದೆ, ಅಪೀಲ್ ಮಾಡಿದ್ವಿ. ಅಪೀಲ್ ಮಾಡಿದಾಗ ಆ appeal committee chairman B Sarojadevi ಹೋದ್ರೆ ಉಪೇಂದ್ರನ್ ಕೇಳಿ ಅವರೇ ಹೇಳ್ತಾರೆ, ಮಗು ಬಾ ಅಂತ ಕರ್ಕೊಂಡು ಹೋಗಿ, ನಿಂಗೆ ಯಾಕೆ ಯೋಚನೆ, ನಿನ್ನ ಸಿನಿಮಾ ನಮ್ಮ ಸಿನಿಮಾದ ನನ್ನ ಜವಾಬ್ದಾರಿ ಅಂತ ಹೇಳಿ ಅದಕ್ಕೆ you certificate ಸಿಗೋ ಹಂಗೆ ಮಾಡಿ ಅದನ್ನ ಎಲ್ಲ ಸಿನಿಮಾದ ಎಲ್ಲ ಕಲಾವಿದರನ್ನ ತಮ್ಮ ಮಕ್ಕಳ ಥರ ನೋಡ್ಕೊಂಡವರು ಸರ್. ಆ ದೊಡ್ಡ ಗುಣ ಈಗಿರೋ ದೊಡ್ಡವರಲ್ಲಿ ಬರಲಿ ಅಂತ ಹೇಳಿ ನಾನು ಕೇಳ್ಕೊತೀನಿ ಸರ್.
ಅದ್ಭುತ ಮಾತು ಸರ್. ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಬಿ ಸರೋಜಾದೇವಿಯವರು ಹಿರಿಯ ನಟಿ, ಅವರಿಗೆ ಶ್ರದ್ಧಾಂಜಲಿ ನಾವು ಹೇಗೆ ಅರ್ಪಿಸಬೇಕು ಅಂದ್ರೆ ಅವರು ನಡೆದು ಬಂದಿರುವಂತಹ ಆ ಸರಳತೆ, ಅವರು ನಡೆದು ಬಂದಿರುವಂತಹ ಆ ಒಂದು ಧೀಮಂತತನದ ಮೂಲಕ ಈಗಿನ ನಟ ನಟಿಯರು ಸಾಗಿದ್ರೆ ಅವರಿಗೆ ನಿಜಕ್ಕೂ ಅದು ಶ್ರದ್ಧಾಂಜಲಿ ಅವರಿಗೆ ಸಲ್ಲಿಸಿದಂತೆ ಎನ್ನುವಂತ ಮಾತುಗಳನ್ನ ಹಿರಿಯ ಪತ್ರಕರ್ತರಾದಂತಹ ಮುರಳೀಧರ ಖಜಾನೆ ಸರ್ ಹೇಳಿರುವಂಥದ್ದು. ಇದೆಷ್ಟಾಗಿತ್ತು ಈ ಕ್ಷಣದ ಪ್ರತಿಧ್ವನಿಯ ವಿಶೇಷ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷದೊಂದಿಗೆ ನಾವು ನಿಮ್ಮ ಮುಂದೆ ಹಾಜರಾಗ್ತೇವೆ. ನೋಡ್ತಾ ಇರಿ Pratidhvani.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.